ಮಲೆನಾಡಿನಲ್ಲಿ ವಿಶೇಷ ತಿಂಡಿಗಳಿದೆ. ಅದರಲ್ಲಿ ಅರಿಶಿನ ಎಲೆಯ ಕಡುಬು. ಎಲ್ಲ ವಸ್ತುಗಳು ನಾವು ಬೆಳೆಯುವಂಥ ಅಕ್ಕಿ, ಬೆಲ್ಲ, ಕಾಯಿ ಮತ್ತು ಅದನ್ನು ತಯಾರು ಮಾಡಲಿಕ್ಕೋಸ್ಕರ ಅರಿಶಿಣದ ಎಲೆಗಳು, ತಾಜಾ ಅರಿಶಿಣದ ಎಲೆ ತಂದು ಅದರಲ್ಲಿ ಕಡಬನ್ನು ಇಟ್ಟು ಅದರ ಕಡುಬಿನ ಒಳಗಡೆ ಬೆಲ್ಲ, ಕೊಬ್ಬರಿ ಮಿಶ್ರಣವನ್ನು ಸೇರಿಸಿ ಅದನ್ನು ಮಡಚಿ ಇಡ್ಲಿ ಒಲೆಯಲ್ಲಿ, ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿದರಾಯಿತು. ಬೇಯ್ತಾ ಬೇಯ್ತಾನೆ ಇಡೀ ಮನೆ ಅರಿಶಿಣ ಪುಡಿಯ ವಾಸನೆ, ಸುವಾಸನೆ ಶುರುವಾಗ್ತದೆ. ಆ ನಂತರದಲ್ಲಿ ಬೆಂದ ನಂತರ ಇದನ್ನು ತಿನ್ನಲಿಕ್ಕೆ ವಿಶೇಷವಾದ ರುಚಿ, ಒಂದು ಘಮ, ಅರಿಶಿಣದ ಘಮ, ಇನ್ನೊಂದು ಸಿಹಿ, ಇವೆಲ್ಲವೂ ಮೇಳೈಸಿ ಅರಿಶಿಣದ ಎಲೆಯ ಕಡುಬು ವಿಶೇಷವಾದ ಒಂದು ರೀತಿಯ ಒಂದು ಸಿಹಿ ಪದಾರ್ಥ ಆಗ್ತದೆ. ಇದರಲ್ಲಿ ಸಪ್ಪೆ ಕಡುಬು ಕೂಡ ಮಾಡ್ತಾರೆ, ಆದರೆ ಹೆಚ್ಚಾಗಿ ಸಿಹಿ ಅರಿಶಿಣದ ಎಲೆ ಕಡುಬಿಗೆ ಎಲ್ಲರೂ ಹೆಚ್ಚು ಇಷ್ಟಪಡ್ತಾರೆ. ಇದು ಅರಿಶಿಣ ಎಲೆಯ ಚಿಗುರುವ ಕಾಲದಲ್ಲೇ ಹೆಚ್ಚು ಮಾಡ್ತಾರೆ. ಅರಿಶಿಣದ ಎಲೆ ಜಾಸ್ತಿ ಬೆಳೆದರೆ ಈ ಘಮ ಅದರಲ್ಲಿ ಸಿಗೋದಿಲ್ಲ. ಹಾಗಾಗಿ ಚಿಗುರಿದ್ದಾಗಲೇ ಮಾಡಬೇಕು.